ನೋಡ, ಕುಡ್ಡನ ಕಣ್ಣು ತೊಟ್ಟಿನ ಮ್ಯಾಗ ಅಲ್ಲದ. ಅವಂಗ ಚಂದನ ಹೇಳ್ಯಾರ ಕೊಡ್ರಿ. ಒಂದು ಮೂರ್ನಾಲ್ಕು ಮಂದಿ ಕುಂತೀರಿ ಅವನ ಕಡೆ. ಎದಕ್ಕಂತ ಪ್ರಕಾಶ, ಕುಡ್ಡನ ಕಣ್ಣ ತೊಟ್ಟಿನ ಮ್ಯಾಗ ಅಲ್ಲದ ಪ್ರಕಾಶ. ಏಯ್, ಕುಡ್ಡನ ಕಣ್ಣ ತೊಟ್ಟಿನ ಮ್ಯಾಗ ಅಲ್ಲದ ಹೇಳಂಗ್ ಕೊಡು ಚಂದನ. ಅಲ್ಲಿ ಕೇಳ್ಯಾರ ಸಾವಿರ ಮಂದಿ ನಿಂತಾರ ಮುಂದೆ.
ಕೇಳದ ಕುಡ್ಡನ ಕಣ್ಣು ತೊಟ್ಟಿನ ಮ್ಯಾಗಲ್ಲ,
ಕುಡ್ಡನ ಕೈ ತೊಟ್ಟಿನ ಮ್ಯಾಗ. ಯಾಕಂದ್ರ ಮಾಡ್ಯಾನಂದ್ರ ಬ್ಯಾರೆ ಕೆಲಸನ ಇರುದಿಲ್ಲ ಅದಕ್ಕೆ. ಮತ್ತ ಅದ್ರ ಕೆಲಸ ಏನ? ಕಣ್ಣು ಮುಚ್ಕೊಂಡು ಹಿಂಗ್ ಮಾಡ್ಕೊಂತ ಕುಂದ್ರು ಒಂದ ಕೆಲಸ ಅದಕ್ಕೆ.
ಶಾಸ್ತ್ರ ಹೇಳ್ಬೇಕಾದ್ರ ಮಾಸ್ತರ ಬಹಳ ಚಂದ ತಿಳ್ಕೊಂಡ ಶಾಸ್ತ್ರನ ಹೇಳ್ಬೇಕು.
ಅದ್ರಾಗ ನಾಲ್ಕೈದು ಮಂದಿ ಕುಂದ್ರಸ್ಕೊಂಡಿ ನೀನು ಬಾಜೂಕ. ಎದಕ್ಕ? ಓಯ್, ಒಂದು ಸರಿ ಮಾಡಿ ಈ ಪುಟ್ಟಿ ಒಳಗೆ ಅಪ್ಪ ಸತ್ತ ಹೊಕ್ಕಣ ಜಾಸ್ತಿ ಚೀರಿ ಅಂದ್ರ ಈ ಇರೋದಾಟ ಜನ್ಮ ಐತಿ. ಹೆಂಗ ತಿಳಿದೈತಿ ಹಂಗ ಹಾಡ.
ಏನಂತ ಕೇಳಿದ್ದು ಸವಾಲನ್ನ?
ನಿನ್ನ ಬಾಯಾಗ ನಂದ ಏನ ಸವಾಲಿನ ಉತ್ತರ?
ಜಗತ್ತಿನಲ್ಲಿ ಮೂರು ಪ್ರಕಾರಗಳಿವೆ.
ಅದ್ರಾಗ ಒಂದನೇದ್ ಯಾವ್ದಂತ ಕೇಳಿದ್ದ? ಕರ್ಮ ಭಾವನ. ಏನ ಮಾತಾಡ್ತೀಯೋ ನನ್ನ ಹುಂಬ
ಪಾಳ್ಯದಾಗ ಹೊಡೆದು ಹೇಳು ಮಾಸ್ತರ. ಕೇಳ ಹೊಳ್ಳಿ ಇವತ್ತ.
ಮತ್ತ ಸಂಜೆ ಮಠ ಭಜನೆ ಆಗಬೇಕ. ಏನ ಹನುಮಂತನ ವಿಷಯವನ್ನ ಹಾಡೋದು. ನಿನಗ ತಿಂಡಿ ಇದ್ರ ಮುಂದಿನ ಪಾಳ್ಯದಿಂದ ಹಾಡ. ಏನ? ಕೇಳ ನಮ್ಮ ಅಣ್ಣಾರ ಒಂದು ರಾಯಣ್ಣನ ಮ್ಯಾಗ ಹಾಡನ್ನಾಕತ್ತಾರ.